ಚೆನ್ನಾಗಿದೆ, ಒಂಥರ ಕ್ರೈಮ್ ಥ್ರಿಲ್ಲರ್ ಮೂವಿ ಥರ ಕಾಣಿಸ್ತಿದೆ. ವಿಜಯ್ ರಾಘವೇಂದ್ರ ಅವರು ಪೊಲೀಸ್ ಗೆಟಪ್ಪಲ್ಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಒಂದು ಟೀಸರ್ ನೋಡುವಾಗಲೇ ಗೊತ್ತಾಗ್ತಿದೆ. ದಯವಿಟ್ಟು ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಮೂವಿನ ನೋಡಿ.
ಕೊಂಡಾಣದಲ್ಲಿ ಹೊತ್ತುರಿದ ಕಿಚ್ಚು ಕೊಂಡಾಣದಲ್ಲೇ ಕೊನೆ ಆಗಬೇಕು.
ಬ್ರದರ್, ಏನ್ ಮಾಡ್ತಿದ್ದೀರಾ?
Case of Kondana movie trailer ನೋಡ್ತಾ ಇದ್ದೆ. ಆ್ಯಕ್ಚುಲಿ ಇದು ನಾನು ಫೋರ್ತ್ ಟೈಮ್ ನೋಡ್ತಾ ಇರೋ ಇದು ಟ್ರೈಲರು ಭಾಳ ಸಖತ್ತಾಗಿದೆ. ಆಲ್ಮೋಸ್ಟ್ ಕೋವಿಡ್ ಟೈಮಿಂದ ನೋಡ್ತಾ ಇದ್ದೀವಿ. ರೀಸೆಂಟಾಗಿ ಯಾವುದೂ ಸಿನಿಮಾ ಈ ಟೈಪಲ್ಲಿ ಬರಲಿಲ್ಲ, ಈ ಜನರಲ್ಲಿ ಯಾವ ಸಿನಿಮಾನೂ ಬರಲಿಲ್ಲ. ಎಸ್ಪೆಷಲಿ ವಿಜಯ್ ರಾಘವೇಂದ್ರ ಅವ್ರದ್ದು ಈ ಮೂವಿ ಇದು ಫಸ್ಟ್ ಟೈಮ್ ಅನಿಸುತ್ತೆ ಇವರು ಟ್ರೈ ಮಾಡಿರೋದು. ಆ್ಯಕ್ಚುಲಿ ಮೂವಿ ಚೆನ್ನಾಗಿದೆ. ಆ್ಯಕ್ಚುಲಿ ಟ್ರೈಲರ್ ಅಂತೂ ಇನ್ನೂ ಸಖತ್ತಾಗಿದೆ. So please do watch in movies and theatres. Vijay Raghavendra ಅವರು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅನಿಸುತ್ತೆ ಪೊಲೀಸ್ ಡ್ರೆಸ್ಸಲ್ಲಿ ಕಾಣ್ತಾ ಇರೋದು. So it is maybe part one maybe ಇರ್ಬೋದು ಇದು, ಇನ್ನೂ ಪಾರ್ಟ್ ಸಿ ಬರ್ಬೋದೇನೋ. ಸೊ ಲಿಟಲ್ ಬಿಟ್ ಇಂಟ್ರೆಸ್ಟಿಂಗ್ ಆಗಿದೆ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಲೈಕ್ ಕ್ಯಾರೆಕ್ಟರೈಸೇಷನ್ ಆಗಲಿ, ಸ್ಟೋರಿ ಆಗಲಿ, ಲೈನಪ್ ಆಗಲಿ, ಒಂಥರ ಚೆನ್ನಾಗೇ ಇದೆ.
ಚೆನ್ನಾಗಿ ಬರ್ತಿದೆ. ಇವಾಗ ಯಶ್ಗೊಂದು ಆಪರ್ಚುನಿಟಿ ಕೊಟ್ಟರು, ದರ್ಶನ್ ಕೊಟ್ಟರು, ಸುದೀಪ್ ಕೊಟ್ಟರು, ಹಾಗೆ ವಿಜಯ ರಾಘವೇಂದ್ರಗೂ ಕೊಟ್ಟಿದ್ದಾರೆ. ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ, ಸಪೋರ್ಟ್ ಮಾಡಬೇಕು ಎಲ್ರಿಗೂ, ಹಾಗೆ ಚಾನ್ಸು ಸಿಗಬೇಕು.
ಖಂಡಿತ ಒಂದಾದ್ರೂ ತಪ್ಪು ಮಾಡೇ ಮಾಡ್ತಾನೆ.
ಓಕೆ ಬ್ರದರ್, ಏನ್ ಮಾಡ್ತಾ ಇದ್ರಿ?
ನಾನು case of kondana ಟ್ರೈಲರ್ ನೋಡ್ತಿದ್ದೀನಿ, ವಿಜಯ ರಾಘವೇಂದ್ರ ಅವ್ರದ್ದು. ಔಟ್ಸ್ಟ್ಯಾ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಪೊಲೀಸ್ ಕ್ಯಾರೆಕ್ಟ್ರಲ್ಲಿ. ಭಾವನಾ ಅವರು ತುಂಬ ಸಸ್ಪೆನ್ಸರ್ ರೀತಿಲಿ ಅವರು ತುಂಬ ಕ್ಲೀನಾಗಿ ಒಂದು ಇದು ವಿಜುವಲ್ ಆಗಿ ಕಾಣಿಸ್ಕೊಂಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು. ಅಂದರೆ ವಿಜಯ ರಾಘವೇಂದ್ರ ಅವ್ರನ್ನ ಪೊಲೀಸ್ ಗೆಟಪ್ಪಲ್ಲಿ ನೋಡಿ ನಂಗೆ ತುಂಬಾ ಇಷ್ಟ ಆಯಿತು. ಈ ಮೂವಿ ಹಿಟ್ಟಾಗಲಿ ಅನ್ನೋದು ಒಂದು ವಿಶ್ ಮಾಡ್ಕೊತೀನಿ.
ನಾನೇ ನಿನ್ ಕಣ್ಣು ಮುಂದೆ ಬಂದ್ರು ನೀನ್ ನನ್ನನ್ನು ಹಿಡಿಯಕ್ಕಾಗಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಇವಾಗ case of kondana ಅಂತ ಒಂದು ಟ್ರೈಲರ್ ನೋಡಿದೆ ಚಿತ್ರದ್ದು. ಮೂರ್ನಾಲ್ಕು ವರ್ಷಗಳಿಂದ ವಿಜಯ ರಾಘವೇಂದ್ರ ಅವರು ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ಕೊಂಡಿರಲಿಲ್ಲ. ಆದರೆ ಈಗಿನ ಜನ್ರೇಷನ್ಗೆ ಬೇಕಾಗಿರುವಂತಹ ಚಿತ್ರವನ್ನು ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ಖುಷಿ. ಜನವರಿ ಇದೇ ಜನವರಿ ಇಪ್ಪತ್ತಾರರಂದು case of kondana ಅನ್ನೋ ಚಿತ್ರ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ.
ಇವಾಗ ಬರೋ ಮೂವೀಸ್ ಎಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸ್ಟೋರಿ ಟೆಲ್ಲಿಂಗ್ ಇದೆ. ನೀ real real true base story ಮೇಲೆ ತೆಗಿತಿದ್ದಾರೆ. ಅದು ಈಗಿನ ಜನ್ರೇಷನ್ ಅವ್ರಿಗೆ ಒಳ್ಳೆಯ ಒಂದು ಮೀನಿಂಗ್ಫುಲ್ ಕೊಡ್ತಿದೆ.